ನಮಸ್ಕಾರ, Media Focus ವೀಕ್ಷಕ ಮಿತ್ರರಿಗೆ ಸ್ವಾಗತ. ನಾನು ಶ್ರೀಪತಿ ಹೆಗಡೆ ಹಕ್ಲಾಡಿ. ವಿವಾಹ ಸಾಮಾಜಿಕ ಒಕ್ಕೂಟ, ಜವಾಬ್ದಾರಿ, ಹಕ್ಕು, ಕರ್ತವ್ಯ, ಧಾರ್ಮಿಕ, ಸಾಂಸ್ಕೃತಿಕ, ಸಾಮಾಜಿಕ ಸಂಪ್ರದಾಯ ಪ್ರತೀಕ. ಅನೇಕ ಧರ್ಮದಲ್ಲಿ ವಿವಾಹ ಪವಿತ್ರ ಸಂಸ್ಕಾರ. ಜೀವನದುದ್ದಕ್ಕೂ ಪರಸ್ಪರ ಪ್ರೀತಿ, ವಿಶ್ವಾಸ, ತಿಳುವಳಿಕೆ, ಬದ್ಧತೆಯನ್ನು ಪ್ರತಿನಿಧಿಸುತ್ತೆ. ವಿವಾಹ ಆಯಾ ಸಂಸ್ಕೃತಿ, ಧರ್ಮದ ನಿಯಮಗಳ ಅನುಗುಣವಾಗಿ ನಡೆಯುತ್ತೆ. ಹಿಂದೂ ಸಂಪ್ರದಾಯ ಧಾರ್ಮಿಕ ಸಂಸ್ಕಾರ ಬ್ರಹ್ಮ, ದೈವ, ಆರ್ಷ, ಪ್ರಾಜಾಪತ್ಯ, ಗಾಂಧರ್ವ, ಅಸುರ, ಪೈಶಾಚ, ಪ್ರಜಾಪತ್ಯ ಎಂಟು ವಿಧದಲ್ಲಿ ಮದುವೆ ನಡೆಯುತ್ತೆ. ನಾಗರಿಕ ವಿವಾಹ, ಪ್ರೇಮ ವಿವಾಹ, ಏಕಪತ್ನಿ, ದ್ವಿಪತ್ನಿ ಹೀಗೆ ಹಲವು ವಿವಾಹಗಳನ್ನು ನಡೆದರು. ಅನೇಕ ರಾ ಭಾರತವೂ ಸೇರಿ ಅನೇಕ ದೇಶಗಳಲ್ಲಿ ಬಹುಪತ್ನಿತ್ವ ಕಾನೂನು ಬಾಹಿರ. ಇಷ್ಟೆಲ್ಲ ಪೀಠಿಕೆ ಯಾಕೆ ಗೊತ್ತಾ? ಸಮುದ್ರದಾಚಿನ ಪ್ರೇಮ ಕಹಾನಿ ಕೊಲ್ಲೂರಿನಲ್ಲಿ ಕಂಕಣ. ಅದೇ ಹೇಳ್ತಾರಲ್ಲ, ಮದುವೆ ಸ್ವರ್ಗ ಸ್ವರ್ಗದಲ್ಲಿ ನಿರ್ಧಾರ ಆಗುತ್ತೆ ಅಂತ. ಇವರ ಮದುವೆ ಕೊಲ್ಲೂರು ದೇವಿ ಪರಿಸರದಲ್ಲಿ ನಿಶ್ಚಯವಾಗಿತ್ತೋ ಏನು? ಹಾಗಾದರೆ ಮದುವೆಯಾದ ವಿದೇಶಿ ಜೋಡಿ ಯಾರು? ಹಿಂದೂ ಸಂಪ್ರದಾಯದಂತೆ ಮದುವೆ ಏಕೆ ಮಾಡಿಕೊಂಡ್ರು? ಹಾಗಾದರೆ ವಿವಾಹ ಸಮಾರಂಭಕ್ಕೆ ಒಮ್ಮೆ ಹೋಗಿ ಸುತ್ತಾಕಿ ಬಂದುಬಿಡೋಣ ಬನ್ನಿ. ಕೊಲ್ಲೂರು ಮೂಕಾಂಬಿಕಾ ತವರಷ್ಟೇ ಅಲ್ಲ, ಪಶ್ಚಿಮ ಘಟ್ಟದ ಅಂಚಿನ ಆಧ್ಯಾತ್ಮಿಕ ತೇಜಸ್ಸಿನ ಕ್ಷೇತ್ರ. ಪ್ರತಿದಿನ ಮೂಕಾಂಬಿಕಾ ದೇವಿ ಆರಾಧನೆ, ಶ್ರದ್ಧೆ ಮತ್ತು ಭಕ್ತಿ. ಆದರೆ ಈ ಪವಿತ್ರ ನೆಲ ಸಾಕ್ಷಿಯಾಯಿತು ವಿಶಿಷ್ಟ ಮದುವೆಗೆ. ಇಬ್ಬರೂ ಫ್ರಾನ್ಸ್ನಿಂದ ಬಂದವರು, ಮತ್ತೊಬ್ಬರು ಕೂಡ ಅದೇ ನಾಡಿನಿಂದ. ಆದರೆ ಅವರ ಹೃದಯ ಭಾರತ ಭೂಮಿ ಪರಂಪರೆಯ ಧ್ವನಿಯಾಗಿ ತೂಗ್ತಾ ಇತ್ತು. ಅವರೇ ನರೋತ್ತಮ ದಾಸ್ ಮತ್ತು ಜಾಹ್ನವಿ ದೇವಿ ದಾಸಿ. ಕೃಷ್ಣನ ಪರಮ ಭಕ್ತರು, ವೈದಿಕ ಸಂಸ್ಕೃತಿ ಅಭ್ಯಾಸ ಮಾಡಿದ ದಂಪತಿ ಗುರುಗಳ ಮಾರ್ಗದರ್ಶನದಲ್ಲಿ ಜೀವನ ಸಾಗಿಸ್ತಾ ಇದ್ದಾರೆ. ಅವರ ಕನಸು ಸರಳ, ತಮ್ಮ ಜೀವನ ಬಾಂಧವ್ಯ ವಿವಾಹ ಸಂಸ್ಕಾರ ಎಂದು ಆಚರಿಸುವುದು ಶುದ್ಧ ವೈದಿಕ ವಿಧಿಗಳೊಂದಿಗೆ. ಯುರೋಪಿನ ಚರ್ಚುಗಳಲ್ಲಿ ಅಲ್ಲ, ಆದರೆ ಕೊಲ್ಲೂರಿನ ದಳಿ ಪ್ರಕೃತಿಯ ಮಧ್ಯದಲ್ಲಿ ದೇವತೆಗಳು ಬ್ರಾಹ್ಮಣರ ಅಗ್ನಿ ಸಮ್ಮುಖದಲ್ಲಿ ನಡೆದೇ ಹೋಯಿತು ವಿವಾಹ ಬಂಧನ. ನರೋತ್ತಮ ಮತ್ತು ಜಾಹ್ನವಿ ದೇವಿ ಕೊಲ್ಲೂರಿಗೆ ಬಂದು ಸೇರಿದ ಹಾದಿಯೇ ಆಶಾದಾಯಕ.
ಅದು ಭಕ್ತಿಯಿಂದ ಮಾತ್ರ ಅಲ್ಲ, ಆಯುರ್ವೇದದಿಂದ ಕೂಡಿತ್ತು. ನಾಲ್ಕು ವರ್ಷಗಳಿಂದ ಅವರು ಕೊಲ್ಲೂರು ಅಭಯ ಆಯುರ್ವೇದ ಕ್ಲಿನಿಕ್ಕಿಗೆ ನಿಯಮಿತವಾಗಿ ಬರ್ತಿದ್ದರು. ಅಲ್ಲಿನ ವೈದ್ಯಾಧಿಕಾರಿ ಡಾಕ್ಟರ್ ಶ್ರೀಕಾಂತ್ ಅವರೊಂದಿಗೆ ನಡೆದ ಮಾತುಕತೆಯಲ್ಲಿ ಭಾರತೀಯ ಸಂಪ್ರದಾಯ ಪ್ರಕಾರ ವಿವಾಹ ಬಯಕೆ ಹಂಚಿಕೊಂಡಿದ್ದರು. ಡಾಕ್ಟರ್ ಶ್ರೀಕಾಂತ್ ತಥಾಸ್ತು ಅಂದರು. ಅದರ ಪ್ರತೀಕ ಮರವಂತೆ ಪುರೋಹಿತ ಶ್ಯಾಮ್ ಸುಂದರ್ ಅಡಿಗ ಮತ್ತು ಅವರ ತಂಡ ಮಂಗನ ಕಾರ್ಯ ನಡೆಸಿಕೊಟ್ಟರು. ಸಂಪ್ರದಾಯ ಪ್ರತಿ ಹಂತ ಅತ್ಯಂತ ಜಾಗರೂಕತೆಯಿಂದ ನಡೆದರೆ ಮದುವೆಯ ಪ್ರತಿಯೊಂದು ಕ್ಷಣವೂ ಶ್ರದ್ಧೆ, ವಿನಯ ಮತ್ತು ಭಕ್ತಿಯ ಸಂಕೇತ. ಮದುವೆ ಕೇವಲ ವೈದಿಕ ವಿಧಿಗಳಿಗಷ್ಟೇ ಅಲ್ಲ, ಒಂದು ಸಾಂಸ್ಕೃತಿಕ ಉತ್ಸವವೂ ಹೌದು. ಯುರೋಪ್, ಅಮೇರಿಕ, ಭಾರತದ ಹಲವು ಭಾಗಗಳಿಂದ ಬಂದ ಅತಿಥಿಗಳು ಮೂಕಾಂಬಿಕಾ ದೇವಿ ದರ್ಶನ ಪಡೆದಿದ್ದಷ್ಟೇ ಅಲ್ಲ, ವಿವಾಹದಲ್ಲಿ ಉಡುಪಿ ಕೊಲ್ಲೂರು ಶೈಲಿಯ ಪಾಕವೈಭವ ಸವಿದರೆ ಮೋಹಕ ಒಡಿಸಿ ನೃತ್ಯ, ಉಡುಪಿ ಕೊಡವೂರು ಸುಧೀರ ಮತ್ತು ತಂಡದ ಭರತನಾಟ್ಯ, ಶಾಸ್ತ್ರೀಯ ಸಂಗೀತ, ಪರಿಸರ ಪ್ರೀತಿ ಮತ್ತು ಶೂನ್ಯ ತ್ಯಾಜ್ಯ ಆಚರಣೆ ನಡೆದರೆ ಇದು ಕೇವಲ ಭಕ್ತಿಯ ಮದುವೆ ಅಲ್ಲ, ಆದರ್ಶ ಸುಸ್ಥಿರ ಮದುವೆಯಾಗಿತ್ತು. ದಂಪತಿ ಜೀರೋ ವೇಸ್ಟೇಜ್ ರೀತಿಯೊಂದಿಗೆ ಸಂಪೂರ್ಣ ಸಮಾರಂಭ ಆಯೋಜಿಸಿದರು. ಪ್ಲಾಸ್ಟಿಕ್ ಇಲ್ಲ, ಕೃತಕ ಅಲಂಕಾರವೂ ಇಲ್ಲ, ಪ್ರಕೃತಿ ಜೊತೆ ಸಂವಾದಿಸುವ ರೀತಿಯ ಸೌಂದರ್ಯ. ಫ್ರಾನ್ಸ್ನಿಂದ ಕೊಲ್ಲೂರಿಗೆ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟರೆ ಭಾರತೀಯ ಸಂಸ್ಕೃತಿಯ ಹೃದಯಕ್ಕೆ ಹೊಸ ಸ್ಪಂದನ ನೀಡಿದರು. ಮದುವೆ ಒಂದು ನೆನಪು, ಭಕ್ತಿಯು ಸಂಸ್ಕೃತಿಯು ಪರಸ್ಪರ ಪರಿಸರದ ಪ್ರೀತಿಯು ಒಂದೇ ವೇದಿಕೆ ಮೇಲೆ. ನರೋತ್ತಮ ದಾಸ್ ಮತ್ತು ಜಾಹ್ನವಿ ದೇವಿ ಭಕ್ತಿಯಲ್ಲಿ ಬೇರೂರಿದ, ಸಂಪ್ರದಾಯದಲ್ಲಿ ನೆಲೆಸಿದ ಒಂದು ಹೊಸ ಪ್ರೇರಣೆಯ ದಂಪತಿ. ಒಂದು ಕಾಲದಲ್ಲಿ ಮದುವೆ ಪವಿತ್ರ ಬಂಧನ, ಆದರೆ ಈಗ ಅದು ಫಾರ್ಮಾಲಿಟಿಯಾಗಿ ಬದಲಾಗ್ತಾ ಇದೆ. ಒಂದಾನೊಂದು ಕಾಲದಲ್ಲಿ ಮದುವೆ ಕೇವಲ ಇಬ್ಬರ ಜೋಡಣೆ ಅಲ್ಲ, ಎರಡು ಕುಟುಂಬಗಳ ನಡುವಿನ ಸಂಸ್ಕೃತಿಯ ಸೇತುವೆ. ಆ ಕಾಲದಲ್ಲಿ ಮದುವೆಗಳು ವಾರಗಟ್ಟಲೆ ನಡೀತಿತ್ತು. ಹಿರಿಯರ ನಿರ್ಧಾರ, ಅಪ್ಪಟ ವೈದಿಕ ಕ್ರಮ, ಆಚರಣೆಗಳು, ಆಟಗಳು ಎಲ್ಲವೂ ನವ ಜೋಡಿಗಳ ನಡುವೆ ಅರ್ಥ ಮಾಡಿಕೊಳ್ಳುವ ಸಮಯ, ಆ ಮನಸ್ಸುಗಳು ಹತ್ತಿರ ಬರುವ ಪ್ರಯತ್ನ. ಅದರ ಫಲ ದಾಂಪತ್ಯ ಗಟ್ಟಿ, ಜೀವನ ಪರ್ಯಂತ ಉಳಿತಿತ್ತು. ಆದರೆ ಇಂದಿನ living relation, contract marriage, quick divorce ಇವು ಸಂಸ್ಕೃತಿಯ ಬದಲಾವಣೆ ಅಲ್ಲ, ಸಂಸ್ಕೃತಿಯ ನಷ್ಟವೂ ಹೌದು. ಆದರೂ ವಿಚಿತ್ರ ಸತ್ಯ ಏನಂತ ಹೇಳಿದ್ರೆ, ಭಾರತೀಯರು ಶಾಸ್ತ್ರದಿಂದ ದೂರವಾಗ್ತಿದ್ದರೆ ವಿದೇಶಿಗರು ಅಪ್ಪಿಕೊಳ್ತಿದ್ದಾರೆ. ಇದಕ್ಕೆ ಸಾಕ್ಷಿ ಇಸ್ಕಾನ್, ಕೃಷ್ಣ ಭಕ್ತ ಪಂಥ, ಭಾರತದ ಪುರಾತನ ವೇದಾಂತ, ಯೋಗ ಭಕ್ತಿ ಇವು ಇವತ್ತಿನ ದಿನಗಳಲ್ಲಿ ಪ್ಯಾರಿಸ್, ಲಂಡನ್, ನ್ಯೂಯಾರ್ಕ್ನಲ್ಲಿ ಪಠ್ಯ. ನಮಗೆ ಅವರ ಸಂಸ್ಕೃತಿ ಬೇಕು, ಆದರೆ ಅವರು ನಮ್ಮ ಸಂಸ್ಕೃತಿ ಹೃದಯದಿಂದ ಫಾಲೋ ಮಾಡ್ತಿದ್ದಾರೆ. ಭಾರತೀಯ ಸಂಸ್ಕೃತಿಯ ಶಕ್ತಿ ಏನೆಂಬುದಕ್ಕೆ ಜೀವಂತ ಸಾಕ್ಷಿ ಪಶ್ಚಿಮದಿಂದ ಬಂದ ದಂಪತಿಗಳು.
ಭಾರತದ ಪವಿತ್ರ ನೆಲದಲ್ಲಿ ವೈದಿಕ ಅಗ್ನಿಯ ಸಮ್ಮುಖದಲ್ಲಿ ಮದುವೆಯಾಗಿದ್ದಾರೆ. ಅವರು ತೋರಿಸಿಕೊಟ್ಟಿದ್ದಾರೆ, ಸಂಪ್ರದಾಯ ಹಳೆಯದಲ್ಲ, ಅದು ಚಿರಂತನ ಮಾರ್ಗ. ನಾವೇ ಮರೆಯುತ್ತಿದ್ದ ಸಂಸ್ಕೃತಿ ಮತ್ತು ವಿದೇಶಿಯರು ನಮ್ಮ ಮುಂದೆ ಪುನಃ ತೋರಿಸಿ ನೆನಪಿಸ್ತಾ ಇದ್ದಾರೆ. ಆ ಸಂಸ್ಕೃತಿ ನಶಿಸಿದಾಗ ಸಮಾಜ ನಾಶ ಆಗುತ್ತೆ. ಆದರೆ ಸಂಸ್ಕೃತಿ ಜೀವಂತವಿದ್ದರೆ ಆ ಸಮಾಜ ಎಂದಿಗೂ ಅಳಿಯೋದಿಲ್ಲ. ಕೊಲ್ಲೂರಿನ ಈ ಮದುವೆ ಇದಕ್ಕೆ ಜ್ವಲಂತ ಸಾಕ್ಷಿ. ಇದಕ್ಕೆ ನಿಮ್ಮ ಸಹಮತ ಇದೆಯಾ? ಕಾಮೆಂಟ್ ಮಾಡಿ. ಆ ವಿಡಿಯೋ ಇಷ್ಟವಾದರೆ Media Focus ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಹಾಗೂ ಶೇರ್ ಮಾಡೋದು ಮರಿಬೇಡಿ. ಮತ್ತೊಂದು ಹೊಸ ವಿಷಯದೊಟ್ಟಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯ ತನಕ ನಮಸ್ಕಾರ. ಜೈ ಕರ್ನಾಟಕ, ಜೈ ಹಿಂದ್.